ಗೋಕರ್ಣ, ಅಂಕೋಲಾ ಮತ್ತು ಕಾರವಾರ ತಾಲೂಕಿನಲ್ಲಿ ರಾತ್ರಿ ವೇಳೆ ಮನೆಗೆ ಕನ್ನ ಹಾಕಿ ಕಳ್ಳತನ ಮಾಡುತ್ತಿದ್ದ 7 ಮಂದಿ ಆರೋಪಿ ಹಾಗೂ ಓರ್ವ ಕಳುವಿನ ಮಾಲನ್ನ ಸ್ವೀಕರಿಸುವ ವ್ಯಕ್ತಿ ಸೇರಿದಂತೆ 8 ಜನರನ್ನ ಬಂಧಿಸಲಾಗಿದೆ. ಬಂಧಿತರಿಂದ 350 ಗ್ರಾಂ ಬಂಗಾರದ ಆಭರಣಗಳು, 1 ಕೆಜಿ ಬೆಳ್ಳಿ ಆಭರಣ, 5 ಗ್ಯಾಸ್ ಸಿಲಿಂಡರ್, 1 ಏರ್ಗನ್, 3 ಮೋಟಾರ್ ಸೈಕಲ್, 8 mobile ಫೋನ್ಗಳು ಸೇರಿದಂತೆ ಒಟ್ಟು 19 ಲಕ್ಷದ ಸ್ವತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು 18 ಮನೆ ಕಳ್ಳತನ ಮತ್ತು ಶಾಲೆ ಸಿಲಿಂಡರ್ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಅಂಕೋಲಾ ಬೊಬ್ರುವಾಡದ 23 ವರ್ಷದ ಚಾಲಕ ಪ್ರಶಾಂತ್ ಕಿಶೋರ್ ನಾಯ್ಕ್, ಅಂಕೋಲಾ ತೆಂಕಣಕೇರಿಯ 22 ವರ್ಷದ ಚಾಲಕ ಹರ್ಷ ಕಿಶೋರ್ ನಾಯ್ಕ್, ಶಿರಸಿ ಕಸ್ತೂರಬಾ ನಗರದ 27 ವರ್ಷದ ಗೌಂಡಿ ಕೆಲಸಗಾರ ಶ್ರೀಕಾಂತ್ ಗಣಪತಿ ದೇವಾಡಿಗ, ಶಿರಸಿ ಕಸ್ತೂರಬಾ ನಗರದ 3ನೇ ಕ್ರಾಸ್ನ 26 ವರ್ಷದ ಗಾರೆ ಕೆಲಸದ ನಿಹಾಲ್ ಗೋಪಾಲಕೃಷ್ಣ ದೇವಳ್ಳಿ, ಶಿರಸಿ ಲಂಡಕನಹಳ್ಳಿಯ 25 ವರ್ಷದ ಬಾರ್ ಬೆಂಡಿಂಗ್ ಕೆಲಸದ ಸಂದೀಪ್ ಹನುಮಂತ್ ಮರಾಠೆ, ಅಂಕೋಲಾ ಶಿರಕುಳಿಯ 24 ವರ್ಷದ ಚಾಲಕ ಗಣೇಶ್ ಮಾರುತಿ ನಾಯ್ಕ್, ಅಂಕೋಲಾ ಕೇಣಿಯ 22 ವರ್ಷದ ಟೈಲ್ಸ್ ಪಿಚಿಂಗ್ ಕೆಲಸದ ರಾಹುಲ್ ಕೃಷ್ಣಾನಂದ್ ಭಂಟ್, ಶಿರಸಿ ಅರೇಕೊಪ್ಪ ಬನವಾಸಿ ರಸ್ತೆಯ 42 ವರ್ಷದ ಬಂಗಾರ ಕೆಲಸಗಾರ ಅಶೋಕ್ ಗಣಪತಿ ರಾಯ್ಕರ್ ಬಂಧಿತರು. ಇವರಲ್ಲಿ 7 ಮಂದಿ ಐಟಿಐ ಓದಿದವರಾಗಿದ್ದು 30 ವರ್ಷದೊಳಗಿನವರು. ಇವರು ಮೊದಲು ಮನೆಯನ್ನ ಗುರುತಿಸಿ ಯಾರ್ಯಾರು ಮನೆಯಲ್ಲಿ ಇದ್ದಾರೆ ಎನ್ನುವುದನ್ನ ಪತ್ತೆ ಹಚ್ಚುತ್ತಿದ್ರು. ರಾತ್ರಿ ವೇಳೆ ರಾಡ್ನಿಂದ ಬಾಗಿಲು ಮುರಿದು ಕಪಾಟ್ನಿಂದ ಚಿನ್ನಾಭರಣ ಕಳ್ಳತನ ಮಾಡ್ತಿದ್ರು. ಶಾಲೆಯಲ್ಲಿ ಸಿಲಿಂಡರ್ ಸಹ ಕಳ್ಳತನ ಮಾಡಿದ್ದಾರೆ. ಇನ್ನು ಗೋಕರ್ಣ ಹನೆಹಳ್ಳಿಯ 2, ಹಿರೇಗುತ್ತಿಯ 2 ಮನೆ ಕಳ್ಳತನ ಮತ್ತು ಶಾಲೆಯೊಂದರ ಕಳ್ಳತನ ಸೇರಿದಂತೆ ಗೋಕರ್ಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಟ್ಟು 5 ಪ್ರಕರಣಗಳು, ಅಂಕೋಲಾದ 11, ಕಾರವಾರ ಗ್ರಾಮೀಣ ಠಾಣೆ ವ್ಯಾಪ್ತಿಯ 2 ಮನೆ ಕಳ್ಳತನ ಸೇರಿದಂತೆ ಒಟ್ಟು 18 ಕಳ್ಳತನ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದಾರೆ ಎಂದು ಎಸ್ಪಿ ಶಿವಪ್ರಕಾಶ್ ದೇವರಾಜು ಮಾಹಿತಿ ನೀಡಿದ್ದಾರೆ. ತುಂಬಾ ದಿನಗಳಿಂದ ಈ ಕಳ್ಳತನ ಪ್ರಕರಣ ಪತ್ತೆಗೆ ಜಾಲ ಹೆಣೆಯಲಾಗಿತ್ತು. ಆದರೆ ಕೋವಿಡ್ ಕಾರಣದಿಂದ ಇದನ್ನ ಪತ್ತೆ ಹಚ್ಚಲು ಸ್ವಲ್ಪ ವಿಳಂಬವಾಗಿದೆ. ಒಟ್ಟು 18 ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಯುವಕರನ್ನ ಸಣ್ಣ ಸುಳಿವೊಂದರ ಆಧಾರದಲ್ಲಿ ಪೊಲೀಸರ ತಂಡ ಪತ್ತೆ ಹಚ್ಚಿದೆ. ಯುವಕರು ಹೇಗೆ ದಾರಿ ತಪ್ಪುತ್ತಿದ್ದಾರೆ ಎನ್ನುವುದು ಸಮಾಜಕ್ಕೆ ಹೇಳಬೇಕಾದ ಅಗತ್ಯತೆ ಇದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಗೋಕರ್ಣದಲ್ಲಿ ಸೋಮವಾರ ತಿಳಿಸಿದ್ದಾರೆ.